ಸಾವಿನ ಸಿರಪ್ ಮರಣ ಮೃದಂಗವನ್ನೇ ಬಾರಿಸ್ತಾ ಇದೆ. ರಾಜಸ್ಥಾನ ಆಗಿರಬಹುದು, ಮಧ್ಯಪ್ರದೇಶ ಆಗಿರಬಹುದು, ಹದಿನಾರು ಮಕ್ಕಳು ಸಾವಿಗೀಡಾಗಿದ್ದಾರೆ ಅಂದ್ರೆ ಯಾರು ಹೊಣೆ? ಇದು ಮೊದಲಲ್ಲ, ಸಾಕಷ್ಟು ವರ್ಷಗಳಿಂದಲೂ ದಶಕಗಳಿಂದಲೂ ಇಂತಹ ಪ್ರಕರಣಗಳು ಕೇಳಿ ಬರ್ತಾ ಇದ್ರೂ ಕೂಡ ಯಾಕೆ ಯಾವುದೇ ನಿಯಂತ್ರಣ ಆಗ್ತಾ ಇಲ್ಲ? ಬೇಕಾಬಿಟ್ಟಿಯಾಗಿ ಮಾರುಕಟ್ಟೆಯಲ್ಲಿ ತರಹೇವಾರಿ ಔಷಧಿಗಳು ಸಿಗ್ತಾ ಇದೆ. ಕೆಮ್ಮಿನ ಸಿರಪ್ಗಳು ಕಲರ್ ಕಲರ್ ಆಗಿ ಬೇರೆ ಬೇರೆ, ಡ್ರೈ ಕಾಫ್ಗೊಂದು, ವೆಟ್ ಕಾಫ್ಗೊಂದು, ಅದರಲ್ಲಿ ಅಡ್ವರ್ಟೈಸ್ಮೆಂಟ್ ಬೇರೆ. ವೆಟ್ ಕಾಫ್ ಬಂದರೆ ಇದನ್ನು ತಗೊಂಬಿಡಿ, ಡ್ರೈ ಕಾಫ್ ಬಂದರೆ ಇದನ್ನು ತಗೊಂಬಿಡಿ. ಹಾಗಾದ್ರೆ ಇದ್ರ ಮೇಲೆ ಕಂಟ್ರೋಲ್ ಕೊಡೋರು ಯಾರು, ಬೀರೋರು ಯಾರು ಅಂತ ಕೆಮ್ಮು ಅಂತ ಬಂದಾಗ ಶರತ್ ಸರ್ ಏನು ಹೇಳ್ತೀರಿ? ಯಾವ್ಯಾವ ಥರದ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ವಾತಾವರಣದಲ್ಲಿ ಯಾವ ರೀತಿಯಾದಂತಹ ಕೆಮ್ಮು ಇರುತ್ತೆ ಸರ್ವೇ ಸಾಮಾನ್ಯವಾಗಿ? ಯಾಕಂತಂದ್ರೆ ಬೇಸಿಗೆಗಾಲದಲ್ಲಿ ಬರೋ ಥರದ ಕೆಮ್ಮೆ ಬೇರೆ, ಮಳೆಗಾಲದಲ್ಲಿ ಬರೋದೇ ಬೇರೆ, ಚಳಿಗಾಲದಲ್ಲಿ ಬರೋದೇ ಬೇರೆ, ಬೇರೆ ಬೇರೆ ವಾತಾವರಣಕ್ಕೆ ಬೇರೆ ಬೇರೆ ಸಮಸ್ಯೆಗಳು ಮಕ್ಕಳಿಗೆ ಉದ್ಭವ ಆಗ್ತಾ ಇರುತ್ತೆ.
ಹೌದು ಹೌದು,
ಒಂದು ಸಾರಿ ಕೆಮ್ಮು ಬಂತು ಅಂತಂದ್ರೆ ಅದೇ ಡಾಕ್ಟರ್ ಹತ್ರ ಹೋಗಿ ಬಂದಿದ್ರೆ ಅವ್ರೇನಾದರೂ ಅದೇ ಸಿರಪ್ನ ನೆಕ್ಸ್ಟ್ ಟೈಮ್ ಕೆಮ್ಮು ಬಂದಾಗೂ ಅದನ್ನೇ ಕೊಡ್ತಾರೆ, ಅದ್ರ ನೆಕ್ಸ್ಟ್ ಟೈಮ್ ಕೆಮ್ಮು ಬಂದಾಗೂ ಅದೇ ಪ್ರಿಸ್ಕ್ರಿಪ್ಷನ್ ಹೋಗಿ ಇಟ್ಕೊಂಡು ಹೋಗಿ ಸಿರಪ್ ತೊಗೊಂಡು ಬರೋರು ಕೂಡ ಇದ್ದಾರೆ.
ಅದೇ ಮೆಡಿಸಿನ್.
ಏನು ಹೇಳ್ತೀರಿ, ಯಾವ್ಯಾವ ಥರದ ಬದಲಾವಣೆಗಳಾಗುತ್ತೆ ಇದರಲ್ಲಿ?
ಸೊ ಇಲ್ಲಿ ಮುಖ್ಯವಾಗಿ ನೀವು ಆವಾಗಲೇ ಹೇಳ್ತಾ ಇದ್ರಿ, ಒಂದು ಡ್ರೈ ಕಾಫ್ ಇರುತ್ತೆ, ಇಲ್ಲ ಒಂದು ಪ್ರೊಡಕ್ಟಿವ್ ಕಾಫ್ ಅಂತ ಹೇಳ್ತೇವೆ.
ಹ್ಮ್
ಕಫ ಇರುತ್ತೆ ಅಲ್ಲಿ. ಆ್ಯಂಡ್ ಎಲ್ಲಕ್ಕಿಂತ ಮುಖ್ಯವಾಗಿ ಮಕ್ಕಳಲ್ಲಿ ಕಫ ರೋಗಗಳು ಜಾಸ್ತಿ. ಮಕ್ಕಳಲ್ಲಿ ಕಾಫ್ ಬಂದೇ ಬರುತ್ತೆ, ಕೋಲ್ಡ್ ಬಂದೇ ಬರುತ್ತೆ, ಇದು ಬಂತು ಅಂದರೆ ಜ್ವರ ಬಂದೇ ಬರುತ್ತೆ.
ಹ್ಮ್
ಇವಾಗಲೂ ನಾವು ನೋಡ್ತಿರ್ಬೋದು, ಲಾಸ್ಟ್ ಒಂದೂವರೆ ಎರಡು ತಿಂಗಳಿಂದ ತುಂಬ viral fever, viral cold cough ಇದೆ.
ಹೌದು,
ಹದಿನೈದು ಇಪ್ಪತ್ತು ದಿವಸ ಆದ್ರೂ ಜ್ವರ ಹೋಗ್ತಿಲ್ಲ, ಹದಿನೈದು ಇಪ್ಪತ್ತು ದಿವಸ ಆದ್ರೂ ಕೆಮ್ಮು ಹೋಗ್ತಿಲ್ಲ, ತುಂಬ ಜನರಿಗಿದೆ, ಎಸ್ಪೆಷಲಿ ಮಕ್ಕಳಲ್ಲಿ.
ಹ್ಮ್ ನಿಜ,
ಸೊ ಇದು ಒಂದು ಇದ್ದೇ ಇರುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ. ಸೊ ಎರಡನೇದೇನಪ್ಪ ಅಂತ ಹೇಳಿದರೆ ಸಿರಪ್ ಬಗ್ಗೆ ಫಸ್ಟ್ ಟೈಮ್ ಕೊಟ್ಟಿರ್ತಾರೆ, ಅದು ಯಾವ ಲೆವೆಲಿಗೆ ಇರುತ್ತೆ ಪ್ರಿಸ್ಕ್ರಿಪ್ಷನ್ ಅಂತ ಅದು ಡಾಕ್ಟರ್ ಮೇಲೆ ಡಿಪೆಂಡೆಂಟು, ಹೆಂಗೆ ಕೊಟ್ಟಿರ್ತಾರೆ ಅಂತ.
ಹ್ಮ್ ನಿಜ ನಿಜ,
ಕೆಲವೊಬ್ಬರು ಬೇಡ, ನೀವು ಬರೀ ಬಿಸಿನೀರು ಮತ್ತು ಸ್ಟೀಮ್ ಕೊಡಿ, ಅದ್ರ ಜೊತೆ ಸ್ವಲ್ಪ ತುಳಸಿ ಕಾಳು ಮೆಣಸು ಕೊಡಿ ಅಂತ ಕಳ್ಸೋರಿರ್ತಾರೆ, ಬರೀ ಕನ್ಸಲ್ಟೇಷನ್ ಮುಗಿಸ್ಬಿಟ್ಟು.
ಹ್ಮ್ ಹ್ಮ್
ಕೆಲವೊಬ್ಬರು ಸಿ ಪಿ ಎಮ್ ಮತ್ತು ಫಿನೈಲೆಫ್ರಿನ್ನು ಮತ್ತು ಪ್ಯಾರಾಸಿಟಮಾಲ್ ಇರುವಂಥ ಕಾಂಬಿನೇಷನ್, ಏನು ಕೋಲ್ಡ್ ರಿಫ್ ಇದೆ ಕಾಂಬಿನೇಷನ್ ಅಂತ ಕಾಂಬಿನೇಷನ್ ತುಂಬ ಸಿರಪ್ಗಳಿದೆ, ಅದನ್ನು ಕೊಡೋರಿರ್ತಾರೆ.
ಹ್ಮ್
ಕೆಲವೊಬ್ರು ಹರ್ಬಲ್ ಹರ್ಬಲ್ ಸಿರಪ್ಸ್ಗಳನ್ನು ಕೊಡೋರಿರ್ತಾರೆ. ಇನ್ನು ಕೆಲವೊಬ್ಬರು ಆ್ಯಂಟಿಬಯೋಟಿಕ್ಸನ್ನು ಕೊಡೋರಿರ್ತಾರೆ. ಇನ್ನೂ ಸಿವಿಯರ್ ಆಗಿದ್ದರೆ ಸ್ಟೀರಾಯ್ಡ್ಸ್ ಕೊಡೋರಿರ್ತಾರೆ. ಸೊ ಅದು ಡಾಕ್ಟರ್ ಮೇಲೆ ಡಿಪೆಂಡು. ಅದು ಸೀಮಿತ ಅವಧಿಗೆ ಮಾತ್ರ. ಅವರೇನು ಬಿಸಿನೀರು, ಸ್ಟೀಮು, ಕಾಳುಮೆಣಸು, ತುಳಸಿ, ಜೀರಿಗೆ ಹೇಳಿರ್ತಾರೆ, ಅದು ಓಕೆ, ಅವ್ರು ಕಂಟಿನ್ಯೂ ಮಾಡ್ಬೋದು.
ಹ್ಮ್ ಹ್ಮ್ ಹೌದು ಹೌದು ಹೌದು, ಅದು ಪ್ರತಿ ಸಲನೂ ಕಂಟಿನ್ಯೂ ಮಾಡ್ಬೋದು.
ಅದೇನು ಅಡಿಗೆಯಲ್ಲೂ ಕಂಟಿನ್ಯೂ ಮಾಡ್ತಾ ಇರ್ತಾರೆ, ಅರಿಶಿಣ ಪುಡಿ ಅದನ್ನು ಕಂಟಿನ್ಯೂ ಮಾಡ್ಬೋದು. ಹಾಂ, ಹಂಗಂತೇಳಿ ತುಂಬಾ ಮಾಡ್ಲಿಕ್ಕೆ ಹೋಗಬಾರ್ದು, ಅದನ್ನು ಕೂಡ ನಿಯಮಿತವಾಗಿರೋದು ಒಳ್ಳೆಯದು.
ಹ್ಞೂ ಹ್ಮ್ ಹ್ಮ್
ಇನ್ನು ಸಿರಪ್ಸು ಮೆಡಿಸಿನ್ಸ್ ಅಂತ ಬಂದಾಗ ನಾವು ಅವಾಗ ಅವೇರ್ನೆಸ್ ಏನು ತೊಗೊಂಬರ್ಬೇಕು ಅಂತ ಹೇಳಿದರೆ ಸೀಮಿತ ಅವಧಿಗೆ ಮಾತ್ರ ಅದು. ನೆಕ್ಸ್ಟ್ ಟೈಮ್ ಅಲ್ಲ, ಅದೇ ಟೈಮ್ ಕೂಡ ನಾಲ್ಕೈದು ದಿವಸಕ್ಕಿಂತ ಜಾಸ್ತಿ ಅದು ಕಡಿಮೆ ಆಗಿಲ್ಲ ಅಂದರೆ ಅದನ್ನು ಕಂಟಿನ್ಯೂ ಮಾಡೋಂಗಿಲ್ಲ. ಮೂರು ಸರಿ ಹೇಳಿರೋದನ್ನ ನಾಲ್ಕು ಸರಿ ಹಾಕೋದು, ನಾಲ್ಕು ಸರಿ ಹೇಳಿರೋದನ್ನ ಐದು ಸರಿ ಹಾಕೋದು, ಐದು ಸರಿ ಹೇಳಿರೋದನ್ನ ಎಂಟು ಸರಿ ಹಾಕೋದು ಅಲ್ಲ, ಅಲ್ಲಿ ಡ್ಯಾಮೇಜ್ ಆಗ್ತಾನೆ ಇರುತ್ತೆ. ಸಿಂಪಲ್ ಮೆಡಿಸಿನ್ ಅಂತ ಅದು ಹೇಳಿದರೂ ಕೂಡ ಅಲ್ಲಿ ಕೆಲವೊಂದು ರಿಸ್ಕ್ಸ್ ಇನ್ವಾಲ್ವ್ ಇದ್ದೇ ಇರುತ್ತೆ. ಓವರ್ ಡೋಸೇಜ್ ಆದರೆ ಬಾಟಲ್ ಮೇಲೇ ಬರೆದಿರ್ತಾರೆ, over dosage may cause injuries to liver ಅಥವಾ ಏನೋ ಬರೆದಿರ್ತಾರೆ, ಎಲ್ಲ ಇದ್ದೇ ಇರುತ್ತೆ ಆಲ್ರೆಡಿ.
ಕರೆಕ್ಟ್. ಹ್ಮ್
ಸೊ ಮೂರು ಸರಿ, ಎರಡು ಸರಿ, ಅದಕ್ಕಿಂತ ಜಾಸ್ತಿ ಕೊಡೋಂಗಿಲ್ಲ, ನಾಲ್ಕು ಸರಿಗಿಂತ ಜಾಸ್ತಿ ಕೊಡೋಂಗಿಲ್ಲ, ಎಲ್ಲ ಮೆನ್ಷನ್ ಆಗಿರುತ್ತೆ ಎಲ್ಲ ಬಾಟಲ್ಸ್ ಮೇಲೆ, ಅದು ಕಂಪಲ್ಸರಿ ರೂಲ್ಸ್ ಪ್ರಕಾರ.
ನೆಕ್ಸ್ಟ್ ಟೈಮ್ ಬಂದಾಗ ಇದೇ ರೀತಿ ಮಕ್ಕಳಲ್ಲಿ ಸರ್ವೇ ಸಾಮಾನ್ಯ ಬರಲೇಬೇಕು, ಬಂದೇ ಬರುತ್ತೆ. ನಾನು ಹೇಳ್ತಾ ಇದ್ದೆ ನಿಮಗೆ, ಸೀಸನಲ್ ಚೇಂಜ್ ಆಯಿತು ಅಂತ ಬಂತು ಅಂತ ಹೇಳಿದರೆ ನೆಕ್ಸ್ಟ್ ಟೈಮ್ ಒಂದು ಅದೇ ಬಾಟಲನ್ನು ಯೂಸ್ ಮಾಡೋದು ಇರುತ್ತೆ, ಇನ್ನೊಂದು ಅದೇ ಬಾಟಲನ್ನು ತೋರಿಸ್ಬಿಟ್ಟು ಇನ್ನೊಂದು ತೊಗೊಂಬರೋದಿರುತ್ತೆ.
ಎಸ್
ಸ್ವಲ್ಪ ಚೇಂಜಸ್ ನೀವು ಪ್ರಿಸ್ಕ್ರಿಪ್ಷನ್ ತೋರಿಸಿ ತೊಗೊಂಬರ್ತಾರೆ ಅಂತ ಹೇಳಿದರೆ ಪ್ರಿಸ್ಕ್ರಿಪ್ಷನ್ ಇರೋದೇ ಇಲ್ಲ, ಅದು ಗಾಳಿಯಲ್ಲಿ ಹೋಗಿರುತ್ತೆ.
ಹ್ಮ್ ಕರೆಕ್ಟ್.
ಅದೆಲ್ಲ ಆ ಬಾಟಲನ್ನು ತೋರಿಸಿ ತೊಗೊಂಬರ್ತಾರೆ, ಇಲ್ಲ ಆಲ್ರೆಡಿ ಅದನ್ನ ಬರೆದಿಟ್ಟು ಸೇವ್ ಮಾಡಿರ್ತಾರೆ, ಅದನ್ನ ತೊಗೊಂಬರ್ತಾರೆ.
ಹೌದೌದು, ಅದು ಇದು ಡಬ್ಬಿ ಹಿಡ್ಕೊಂಡೇ ಹೋಗ್ತಾರೆ, ನಿಜ. ಹ್ಮ್
ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಅಲ್ಲಿ ಆಗಿರೋದು ಕಂಡೀಷನ್ ಸೇಮ್ ಇದೆಯೋ ಇಲ್ವೋ ಅಂತ ಇವ್ಯಾಲ್ಯೂಷನ್ ಆಗಿರಲ್ಲ. ಸೆವೆಂಟಿ ಏಯ್ಟಿ ಪರ್ಸೆಂಟಲ್ಲಿ ಎಲ್ಲೋ ರಿಸಲ್ಟ್ ಸಿಕ್ಬಿಡುತ್ತೆ, ಆಕ್ಸಿಡೆಂಟಲ್ ಅಂತ ಹೇಳ್ಬೋದು ಅಥವಾ ಅವ್ರ ಲಕ್ ಅಂತ ಹೇಳ್ಬೋದು, ಫಾರ್ಚುನೇಟ್ ಅಂತ ಹೇಳ್ಬೋದು, ಸಿಕ್ಬಿಡುತ್ತೆ ಅವ್ರಿಗೆ ರಿಸಲ್ಟ್. ಟ್ವೆಂಟಿ ಪರ್ಸೆಂಟಲ್ಲಿ ತೊಂದರೆ ಆದಾಗ ಮಿಕ್ಕಿದ ಏಯ್ಟಿ ಪರ್ಸೆಂಟ್ ಅವರು ಹೆದರ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಪ್ರಿಸ್ಕ್ರಿಪ್ಷನ್ ಅಥವಾ ಅದೇ ಮೆಡಿಸಿನ್ ಬಾಟಲನ್ನು ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಸಿಕ್ಸ್ ಮಂತ್ಸು ಅಥವಾ three months four months five months ಆದಮೇಲೆ ಬಂದಾಗ ತಿರ್ಗಾ ಯೂಸ್ ಮಾಡೋದು ಅಷ್ಟೊಂದು ಅಡ್ವೈಸಿಬಲ್ ಅಲ್ಲ.
ಎಸ್
ಕೆಲವೊಂದು ಬಾಟಲ್ಸ್ ಮೇಲೂ ಆಲ್ರೆಡಿ ಬರೆದಿರ್ತಾರೆ, ಒನ್ ಮಂತ್ ಒಳಗಡೆನೇ ಯೂಸ್ ಮಾಡಿ, ಫಿಫ್ಟೀನ್ ಡೇಸ್ ಒಳಗಡೆನೇ ಯೂಸ್ ಮಾಡಿ ಅಂತ ಬರೆದಿರ್ತಾರೆ.
ಹ್ಮ್ ಕರೆಕ್ಟ್ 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 ನಿಜ.
ಇಲ್ಲಿ ಯಾಕೆ ಈ ಕೆಮಿಕಲನ್ನು ಯೂಸ್ ಮಾಡಿರಬಹುದು, ಇದು ಅವರು ಡೆಲಿಬರೇಟ್ಲಿ ಬೇಕಂತಾನೆ ಯೂಸ್ ಮಾಡಿದಾರೋ ಅಥವಾ ಆಕ್ಸಿಡೆಂಟ್ಲಿ ಯೂಸ್ ಆಗಿದೆಯೋ ಅಥವಾ ಏನೋ ಬೇರೆ ಪ್ಲಾನ್ ಇದೆಯೋ ಇದ್ರ ಹಿಂದೆ ಅಂತ ಅದನ್ನು I think S I T ಅವರು ಪತ್ತೆ ಹಚ್ತಾರೆ, ಎನ್ಕ್ವೈರಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅವರು ಪತ್ತೆ ಹಚ್ಚಲೇಬೇಕು.
ಹ್ಮ್
ಏನಕ್ಕೆ ಯೂಸ್ ಮಾಡಿರ್ಬೋದು ಅಂತ ಹೇಳಿದರೆ ನಾನು ಹೇಳಿದೆ ನಿಮಗೆ, ಮಕ್ಕಳಿಗೆ ಪ್ಯಾಲೆಟಬಿಲಿಟಿ ಇಂಪಾರ್ಟೆಂಟು, ಸ್ವೀಟ್ ಇರಬೇಕು, ಇಲ್ಲಾಂದರೆ ಸಿರಪ್ ತೊಗೊಳ್ಳಲ್ಲ ಅವರು, ತೊಗೊಳ್ಳೋದೇ ಇಲ್ಲ ಅವರು syrup.
Correct correct.
So sweet ಇರಬೇಕು ಅಂತ ಹೇಳಿದರೆ ಡೈಥಿಲಿನ್ ಗ್ಲೈಕಾಲ್ ಹಾಕಿರ್ತಾರೆ ಒಂದು.
ಹ್ಮ್ ಹ್ಮ್
ಎರಡನೇದು ಶುಗರ್ ಇರಬಾರ್ದು, ಶುಗರ್ ಇದ್ರೆ ತಗೊಳ್ಳಲ್ಲ, ಅದೆಲ್ಲ ಈಗ ಅವೇರ್ನೆಸ್ ಇರೋದ್ರಿಂದ ಈ ರೀತಿ ಕೆಮಿಕಲ್ಸ್ ಹಾಕಿಬಿಟ್ರೆ ಅವ್ರಿಗೆ ಆಗಲ್ಲ.
ಎಸ್ ಎಸ್
ಸೆಕೆಂಡು ಸಾಲ್ವೆಂಟ್, ಅದು ಯಾವಾಗಲೂ ಲಿಕ್ವಿಡ್ ಫಾರ್ಮಲ್ಲಿ ಇರಬೇಕು ಅಂತ ಹಾಕಿರ್ತಾರೆ. ಈ ಎರಡು ಮುಖ್ಯ ಕಾರಣಗಳು ಅಂತ ನನಗನ್ಸುತ್ತೆ.
ಹ್ಮ್
ಆದರೆ ಏನಾದರೂ ಇದ್ರ ಹಿಂದೆ ಬೇರೆ ಪ್ಲಾನ್ ಇತ್ತು, ಏನೋ ಷಡ್ಯಂತ್ರ ಇದೆಯೋ ಅದೆಲ್ಲ ಅವರು I think ಪತ್ತೆ ಹಚ್ಚಬೇಕು. ಆದರೆ ಪದೇ ಪದೇ ಅದನ್ನು ಇದಷ್ಟೇ ಅಲ್ಲ, ಯಾವುದೇ ಸಿರಪ್ ಇದ್ರೂ ಕೂಡ ನೆಕ್ಸ್ಟ್ ಟೈಮ್ ಕನ್ಸಲ್ಟ್ ಮಾಡ್ದೇ ಯೂಸ್ ಮಾಡೋದು, ಅವಾಯ್ಡ್ ಮಾಡೋದು ಒಳ್ಳೆಯದು.
ಎಕ್ಸಾಕ್ಟ್ಲಿ. ಓಕೆ ಸುನೀಲ್ ಸರ್, ಏನು ಅಂದರೆ ಈಗ ಇದೇ ಎರಡು ಸಾವಿರದ ಹತ್ತೊಂಬತ್ತರಲ್ಲೇನೋ ಒಂದು ಇನ್ಸಿಡೆಂಟ್ ಆಗುತ್ತೆ ಜಮ್ಮು ಕಾಶ್ಮೀರದಲ್ಲಿ. ಹತ್ತತ್ರ ಎಲ್ಲರಿಗೂ ನೆಗಡಿ ಬರುತ್ತೆ, ನೆಗಡಿ ಬಂತು ಅಂತ ಕೆಮ್ಮಿನ ಸಿರಪ್ ಕೊಡ್ತಾರೆ. ಕೆಮ್ಮಿನ ಸಿರಪ್ನಿಂದ ಹದಿನಾರು ಜನ ಮಕ್ಕಳು, ಹನ್ನೊಂದು ಜನ ಮಕ್ಕಳು ಸಾವನ್ನಪ್ತಾರೆ, ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಆ ಸಂದರ್ಭದಲ್ಲಿ ಅದಾದ ಮೇಲೆ ಅಂದರೆ ಅದರಲ್ಲಿ ಡೈಎಥಿಲಿನ್ ಮತ್ತು ಗ್ಲೈಕಾಲ್ ಡಿ ಇ ಜಿ ಏನು ಇದೇ ಅಂಶ ಇತ್ತು ಅನ್ನೋದು. ಅಂದರೆ ಇದಾದ ಮೇಲೆ ಅನೇಕ ಬಾರಿ ಇಂತಹ ಪ್ರಶ್ನೆಗಳು ಬರುತ್ತೆ. ಅಂದರೆ ಕೆಮ್ಮಿನ ಸಿರಪ್ ಎಷ್ಟು ಗುಣಮಟ್ಟ ಅಥವಾ ಎಷ್ಟರ ಮಟ್ಟಿಗೆ ಅಪಾಯಕಾರಿ ಇದೆ, ಆದರೂ ಕೂಡ ಯಾಕೆ ಬೇಕಾ ಬಿಟ್ಟಿ ಬಳಸ್ತೀವಿ ಅಂತ. ನಮ್ಮ ಭಾರತ ಜಗತ್ತು ಪ್ರಸಿದ್ಧ ಯಾವುದರಲ್ಲಿ? ಮೆಡಿಸಿನ್ ತಯಾರಿಕೆಯಲ್ಲಿ, ಔಷಧಾಲಯ, ಜಗತ್ತಿನ ಅತಿ ದೊಡ್ಡ ಔಷಧಾಲಯ ಅನ್ನೋದನ್ನ ನಮ್ಮ ಕೇಂದ್ರ ಸರ್ಕಾರ ಪದೇ ಪದೇ ಹೇಳ್ಕೊಂಡು ಬರುತ್ತೆ. ಹೌದು ಅನ್ನೋದನ್ನ ನಾವು ಕೂಡ ಒಪ್ಕೋಬೇಕಾಗತ್ತೆ. ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ಡ್ರಗ್ ಸಪ್ಲೈ ಆಗುತ್ತೆ, ಇಡೀ ಜಗತ್ತಿಗೆ ಸಪ್ಲೈ ಆಗುತ್ತೆ ನಮ್ಮ ಡ್ರಗ್ಸ್. ಆದ್ರೆ ಇಂತಹ ಪ್ರಕರಣಗಳು ಭಾರತದಲ್ಲಿ ಆಗಾಗ ಆಗ್ತಾ ಇರುವಾಗ ಆಬ್ವಿಯಸ್ಲಿ ಇಡೀ ಜಗತ್ತಿಗೆ ಕಣ್ಣು ಬೀಳುತ್ತೆ, ಭಾರತದಲ್ಲಿ ಪ್ರೊಡ್ಯೂಸ್ ಆಗುವಂತಹ ಈ ಔಷಧಗಳ ಗುಣಮಟ್ಟ ಎಷ್ಟರ ಮಟ್ಟಿಗಿದೆ ಹಾಗಾದ್ರೆ ಅಂತ. ಅಂದ್ರೆ ಇದು ಕೇವಲ ಭಾರತದಲ್ಲಿ ಸಪ್ಲೈ ಆಗುವಂತಹ ಮೆಡಿಸಿನ್ ಕಲಬೆರಕೆ ಆಗ್ತಾ ಇದೆಯಾ ಅಥವಾ ಬೇರೆ ಬೇರೆ ದೇಶಗಳಿಗೆ ಹೋಗುವಂತಹ ಮೆಡಿಸಿನ್ ಕೂಡ ಇದೇ ರೀತಿಯಾಗಿರುತ್ತಾ ಅನ್ನೋ ಪ್ರಶ್ನೆ ಎದುರಾಗುತ್ತೆ. W H O all obvious ಆಗಿ ಒಂದು ಪ್ರಶ್ನೆಯನ್ನ ಕೇಳೇ ಕೇಳುತ್ತೆ, ಎಷ್ಟರ ಮಟ್ಟಿಗೆ ಹಾಗಾದ್ರೆ ನಿಮ್ಮ ಮೆಡಿಸಿನ್ ಸರಿ ಅನ್ನೋದು. ಆ ಸಂದರ್ಭಗಳಲ್ಲೆಲ್ಲವೂ ಕೂಡ ಇದು ವೈದ್ಯರ ಮೇಲೆ ಹೋಗುವಂತಹ ಅನೇಕ ಬಾರಿ ನಾವು ಈ ಥರದ ಇನ್ಸಿಡೆಂಟ್ಸ್ ನೋಡ್ತೀವಿ. ಅಂದರೆ ವೈದ್ಯರ ಏನೋ ತಪ್ಪು ಮಾಡಿದ್ದಾರೆ, ವೈದ್ಯರು ಸರಿಯಾಗಿ ಡ್ರಗ್ಸ್ ಕೊಟ್ಟಿಲ್ಲ, ಡೋಸೇಜ್ ಕೊಟ್ಟಿಲ್ಲ ಅಥವಾ ಕರೆಕ್ಟಾಗಿ ಮೆಡಿಸಿನ್ ಕೊಟ್ಟಿಲ್ಲ ಅನ್ನುವಂತಹ ಆರೋಪಗಳನ್ನು ಅವರ ಮೇಲೆ ಹಾಕಿ ಕೈ ತೊಳ್ಕೊಂಡಂತಹ ಇನ್ಸಿಡೆಂಟ್ಗಳು ಕೂಡ ಇದೆ. ಇದೆಲ್ಲದಕ್ಕೂ ಹಾಗಾದ್ರೆ ಹೊಣೆಯನ್ನ ಯಾರಿಗೆ ವಹಿಸ್ಬೇಕು ನಾವು ಅಂತ?
ಇಲ್ಲ, ಖಂಡಿತವಾಗ್ಲೂ ಇದಕ್ಕೆ ಹೊಣೆ ಇದನ್ನು ಇಲ್ಲಿ ಅಲ್ಲಿರುವಂಥ ಈಗ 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 ದೇಶದ ಆರೋಗ್ಯ ಮಂತ್ರಿ ಇರ್ತಾರಲ್ಲ, ಅವರೇ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕಾರಂಥದ್ದು.
ಹ್ಮ್ ಹ್ಮ್
ಇದು ಸಾವು ಅಲ್ಲ, ಇದು ಇದು ಸಾವು, ಇದು ಕೊಲೆ, ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂದರೂ ತಪ್ಪಾಗಲ್ಲ.
ಕೊಲೆ ಇದು ಅಷ್ಟೇ, ಕೊಲೆ. ಹ್ಮ್ ಹ್ಮ್
Because ಇದು ಸರ್ಕಾರ ಮಾಡಿರೋಂಥದ್ದೇನೆ. ಈ ಸರ್ಕಾರ ಆ ಸರ್ಕಾರ ಅಂತಲ್ಲ. ಈಗ ಇದಕ್ಕೆ ಇದಕ್ಕೆ ಹೊಣೆ ಹೊರಬೇಕಾಗಿದ್ದು ಕೇಂದ್ರ ಸರ್ಕಾರ ಮತ್ತು ಅಲ್ಲಿ ಆಯಾ ರಾಜ್ಯ ಸರ್ಕಾರ, ಯಾವುದು ರಾಜಸ್ಥಾನ, ಮಧ್ಯಪ್ರದೇಶ. ಅಟ್ಲೀಸ್ಟ್ ಒಂದು ಬೇಸಿಕ್ ಜ್ಞಾನ ಆದರೂ ಬೇಕಲ್ಲ, ಏನಾದರೂ ಬೇಕಲ್ಲ. ಯಾಕಂದರೆ ಎಜುಕೇಟೆಡ್ ಆಗಿರೋಂಥವನು, ಗೊತ್ತಿರೋನು, ತಿಳಿದವನು ಮಂತ್ರಿಗಳಾದರೆ ಅದೊಂದು ಬೇರೆ ಲೆಕ್ಕ ಇರುತ್ತೆ. ಯಾರಾದರೂ ಪುಡಿ ರೌಡಿಗಳು, ಗಲ್ಲಿ ರೌಡಿಗಳು, ಜಿಲ್ಲಾ ರೌಡಿಗಳು ವಿಧಾನಸೌಧಕ್ಕೆ ಹೋದ ಎಮ್ ಎಲ್ ಎ ಆಗಿ, ಮಿನಿಸ್ಟರ್ ಆಗಿ, ಹೆಲ್ತ್ ಮಿನಿಸ್ಟರ್ ಆಗಿಬಿಟ್ಟೆ ಅವ್ನಿಗೆ ಯಾವ ಜ್ಞಾನ ಇರುತ್ತೆ ಮೇಡಮ್?
ಹ್ಮ್
ಏನು ಗೊತ್ತಿರುತ್ತೆ ಅವ್ರಿಗೆ? ಕಲೆಕ್ಷನ್ ಬಿಟ್ಟರೆ ಇನ್ನೇನೇನು ಗೊತ್ತಿರಲ್ಲ. ಹಾಗಾಗಿ ಏನಂದರೆ ಇದಕ್ಕೆ ನಾನು ಹೇಳ್ತಾರಂಥದ್ದು ಒಂದು ಸ್ಟ್ರಿಕ್ಟ್ ಆಗಬೇಕು. ಈಗ ಓವರ್ the counters ಬೇರೆ ಬೇರೆ ದೇಶದಲ್ಲಿ ವಿದೌಟ್ ಪ್ರಿಸ್ಕ್ರಿಪ್ಷನ್ ಸಿಂಗಲ್ ಡ್ರಗ್ಸನ್ನು ಹೊರಗಡೆ ಕೊಡೋಕ್ಕಾಗಲ್ಲ. ಇಲ್ಲಿ ಏನಂದರೆ ಯಾರೇ ಕ್ವಾಲಿಫೈಡ್ ಇರಲಿ, ಅನ್ಕ್ವಾಲಿಫೈಡ್ ಇರಲಿ, ಎಸ್ ಎಲ್ ಸಿ ಫೇಲ್ ಆಗಿರಲಿ, ನನಗೆ ಗೊತ್ತಿರೋರು, ನಾನು ನೀವು ಹೇಳ್ದಾಗೇ ಎಲ್ಲರೂ ಏನು ಬೇಕಾದ ಯಾವ್ದು ಬೇಕಾದ ಔಷಧಿ ಸಿಗುತ್ತೆ. ಹಾಗಾಗಿ ಈಗ ಪೆನ್ಸಿಡಿಲ್ ಕಂಟೆಂಟ್ ಅಂದರೆ ಪೆನ್ಸಿಡಿಲ್ ಸಿರಪ್ಪನ್ನು ಕೋಡಿನ್ ಫಾಸ್ಫೇಟ್ ಇರೋಂಥ ಕಂಟೆಂಟು, ಅದನ್ನು ಜಾಸ್ತಿ ಒಂದು ಬಾಟ್ಲ್ಗಿಂತ ಮೂರು ಬಾಟಲ್ ಕುಡಿದ್ರೆ ನಶೆ ಇರುತ್ತೆ, ಅದಕ್ಕೂ ಯೂಸ್ ಮಾಡ್ತಾರೆ.
ಹ್ಮ್
ಹಾಗಾಗಿ ಈ ಥರದನ್ನ ಬೇರೆ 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 ಡ್ರಗ್ಸನ್ನು ಬೇರೆ ಬೇರೆದನ್ನು over the counters easily available ಇರೋದ್ರಿಂದ ಇದಕ್ಕೆ ಕಾರಣ ಡ್ರಗ್ ಆ್ಯಂಡ್ ಫುಡ್ ಡಿಪಾರ್ಟ್ಮೆಂಟೇ ಹೊಣೆಗಾರರಾಗುತ್ತೆ.
ಹ್ಮ್
ಅಲ್ಲಿರೋಂಥ ಡ್ರಗ್ ಇನ್ಸ್ಪೆಕ್ಟರ್ಗಳು, ಅಡಿಷ್ನಲ್ ಡ್ರಗ್ ಇನ್ಸ್ಪೆಕ್ಟರ್ಗಳು. ಈಗ ಯಾವ್ದಾದ್ರು ಒಂದು ಮೆಡಿಕಲ್ ಮೆಡಿಕಲ್ ಶಾಪ್ಗೆ ಲೈಸೆನ್ಸ್ ಕೊಡ್ಬೇಕಂದ್ರೆ ಏಳು ಸಾವಿರ ರಿಟೇಲ್ ಲೈಸೆನ್ಸ್ಗೆ, ಹೋಲ್ಸೇಲ್ಗೆ ಎಂಟು ಸಾವಿರ, ಈ ಥರದ್ದು ಒಂದು ನಾಮಿನಲ್ ನಾಮಿನಲ್ ಫೀಸ್ ಇರುತ್ತೆ. ಯಾರಿಗೆ ಯಾರಿಗ್ಯಾರಿಗೂ ಎಪ್ಪತ್ತು ಸಾವಿರ, ಅದಕ್ಕೆ ಈಗ ನಡೀತಾ ಇರೋದು ಚಾರ್ಜಸ್ಸನ್ನೇ ಎಪ್ಪತ್ತು ಸಾವಿರ ಕಮಿಷನ್, ಎಪ್ಪತ್ತು ಸಾವಿರ ಲಂಚ ಕೊಟ್ಟರೆ ಅವನಿಗೆಲ್ಲ ಲೈಸೆನ್ಸ್ ಕೊಡೋವಂಥದ್ದು.
ಕರೆಕ್ಟ್.